ಮಂಗಳಮುಖಿಯರ ಬೇಡಿಕೆ ಕುರಿತು ನಡೆದ ಚರ್ಚೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಬೆಳಗಾವಿಯ ನಮ್ಮ ಸೆಂಟರ್ ವತಿಯಿಂದ ಹಮ್ಮಿಕೊಂಡಿದ್ದ ಮಂಗಳಮುಖಿಯರ ಬೇಡಿಕೆ ಕುರಿತು ನಡೆದ ಚರ್ಚೆಯಲ್ಲಿ ಮಂಗಳಮುಖಿಯರು ನಮ್ಮ ಸೆಂಟರ್ ಜಿಲ್ಲಾ ಸಮಾಲೋಚಕ ಪ್ರಕಾಶ್ ಮರಾಠ ಮಾತನಾಡಿ, ಸರ್ಕಾರ ಮಂಗಳಮುಖಿಯರ ಅಗತ್ಯ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕ ಗೋಪಾಲ್ ಚೌಹಾಣ್ ಮಾತನಾಡಿ, ಮಂಗಳಮುಖಿಯರಿಗೆ ಮೈತ್ರಿ ಯೋಜನೆ ಮೂಲಕ ಮಾಶಾಸನ ಪಡೆದುಕೊಳ್ಳಬೇಕು, ಅಗತ್ಯ ಮಾಹಿತಿಯನ್ನ ಕಂದಾಯ ಇಲಾಖೆಗೆ ಸಲ್ಲಿಸಿ ಯೋಜನೆ ಲಾಭ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ತಾಲೂಕು ಪಂಚಾಯತ್ ಎಡಿ ಎಸ್ ಕುಂಬಾರ್ ಹಾಗೂ ಗ್ರಾಮ ಲೆಕ್ಕಿಗ ಮೋಹನ್ ಬನನವರ್ ಸರ್ಕಾರದ ಮಂಗಳಮುಖಿಯರಿಗೆ ಇರುವ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು. ನಂತರ ಅಮೂಲ್ಯ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಮಾಲೋಚಕ ಮಲ್ಲಿಕಾರ್ಜುನ ರೆಡ್ಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಗಳಮುಖಿಯರ ಪ್ರಮುಖರಾದ ಪಲ್ಲವಿ, ಸೃಷ್ಟಿ, ಅನು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಾಮಾಜಿಕ ವ್ಯವಸ್ಥೆಯೊಳಗ ಎಲ್ಲರಿಗೂ ಬದುಕುವ ಹಕ್ಕನ್ನ ಸಂವಿಧಾನ ನಮಗೆ ನೀಡಿದೆ. ಸಮಾನವಾಗಿರ್ತಕ್ಕಂಥ ಹಕ್ಕು ಸಿಗದೇ ಇದ್ರೂ ಕೂಡ ಕನಿಷ್ಠ ಪಕ್ಷದಲ್ಲಿ ನಾವು ಬದುಕುವ ಹಕ್ಕನ್ನು ಕೂಡ ನಮಗೆ ಸಂವಿಧಾನ ನೀಡಿದೆ. ಕಾರಣಾಂತರಗಳಿಂದ ಆ ಒಂದು ವ್ಯವಸ್ಥೆಗೆ ಅಣಿಯಾಗಿರ್ತಕ್ಕಂಥದ್ದು ಅದು ಅನಿವಾರ್ಯತೆಯೂ ಕೂಡ ಆಗಿರ್ತದೆ. ಆಗ್ಬೇಕಾದ್ರೂ ಬದುಕಲಿಕ್ಕೆ ಈ ಪ್ರಪಂಚದಲ್ಲಿ ಅವಕಾಶಗಳಿಲ್ಲ. ಈಗಾಗಲೇ ನಮ್ಮ ಹಲವಾರು ಬೇಡಿಕೆಗಳನ್ನ ಇಲಾಖೆಯ ಗಮನಕ್ಕೆ ಕೂಡ ತಂದಿದ್ದಾರೆ. ಈಗ ನಾಲ್ಕು ಐದು ತಿಂಗಳ ಹಿಂದೆ ಅವರಿಗಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನ ಮಾಡಿದಾಗಲೂ ಕೂಡ ತಾಲೂಕ್ ಪಂಚಾಯಿತಿಯಿಂದ ಮಾಡಿದಾಗಲೂ ಕೂಡ ಚುನಾವಣಾ ಪೂರ್ವದಲ್ಲಿ, ವಿಧಾನಸಭಾ ಚುನಾವಣಾ ಪೂರ್ವದಲ್ಲಿ ಅವರಿಗೆ ಕೂಡ ಒಂದು ಕಾರ್ಯಕ್ರಮ ಮಾಡಿದಾಗ ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅವರ ಬೇಡಿಕೆಗಳಲ್ಲಿ ದೊಡ್ಡ ಮಟ್ಟದ ಏನಿಲ್ಲ. ಏನ್ ಬೇಡಿಕೆಗಳಿದ್ದಾವೆ? ಸಮಾಜದಲ್ಲಿ ನಮಗೂ ಕೂಡ ಸಮಾನವಾಗಿರ್ತಕ್ಕಂಥ ಮನ್ನಣೆ ಸಿಗಬೇಕು ಅಂತ, ಬದುಕಲಿಕ್ಕೆ ಸಮಾಜದಲ್ಲಿ ಒಂದು ಗೌರವ ಸ್ಥಾನ ಸಿಗಬೇಕು. ಈ ಮಂಗಳಮುಖಿಯರು ಅಂದ ಕ್ಷಣ ನಮ್ಮ ಈ ಒಂದು ಸಾಮಾಜಿಕ ವ್ಯವಸ್ಥೆಯೊಳಗ ನಾವು ಅವರನ್ನ ಸ್ವಲ್ಪ ಬೇರೆ ರೀತಿಯಿಂದ ನಾವು ಕಾಣ್ತೀವಿ. ಅದಾಗಬಾರದು. ಅವರದೇ ಆಗಿರ್ತಕ್ಕಂಥ ವ್ಯವಸ್ಥೆ ಒಳಗ ಅವ್ರು ಹೋಗ್ತಿರ್ತಾರೆ ಅಂತಂದಾಗ ಸಮುದಾಯ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಾಯವನ್ನ, ಸಹಕಾರವನ್ನ ಕೊಡಬೇಕು. ಅಂದಾಗ ಮಾತ್ರ ಅವರು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಮೀನ್ ಮೈಂಡ್ ಆಗಿ ಬದುಕತಕ್ಕಂತ ಒಂದು ವ್ಯವಸ್ಥೆಯೊಳಗೆ ಅವರು ಬರ್ತಾರೆ. ಅದಕ್ಕೆ ನಾನು ಈಗಾಗಲೇ ಮೈತ್ರಿ ಯೋಜನೆ ಒಳಗ ಅವರಿಗೆ ಏನೋ ಸೌಲಭ್ಯಗಳು ಸಿಗ್ತಾ ಇದೆ. ಕೆಲವೊಂದಿಷ್ಟು ಸಮಸ್ಯೆಗಳಿದಾವೆ ನಿಮ್ಮಲ್ಲೇ.
ನಾವು ಮಂಗಳಮುಖಿಯರು ಈಗಾಗಲೇ ನಾವು ಕಾರ್ಯಕ್ರಮಕ್ಕಿಂತ ಪೂರ್ವದೊಳಗೆ ನಮ್ಮ ಮರಾಠಿಯವರ ಜೊತೆ ನಾನು ಮಾತನಾಡ್ತಾ ಇದ್ದೆ. ಅವರ ಆಧಾರ್ ಕಾರ್ಡ್ ಯಾವುದೇ ಒಂದು ಸರ್ಕಾರದ ಯೋಜನೆಯನ್ನ ನಾವು ಪಡ್ಕೋಬೇಕಾಗೈತೆ ಅಂದ್ರೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಒಳಗ ಹೆಸರು ಬದಲಾವಣೆ ಇರ್ತದೆ. ಆನಂತರ ರೂಢಿ ಒಳಗ ನೀವು ಈ ಮಂಗಳಮುಖಿ ಇದಕ್ಕೆ ಬಂದಾಗ ರೂಢಿ ಒಳಗ ನಿಮ್ಮದೇ ಆಗಿರ್ತಕ್ಕಂಥ ಹೆಸರುಗಳನ್ನ ನೀವು ಕರ್ಕೊಳ್ತೀರಿ. ಆಪ್ಷನ್ ಇರ್ತದೆ ಇಷ್ಟೇ, male, female and third gender, ಮೂರು ಆಪ್ಷನ್ ಇರುತ್ತೆ. ಈಗ ಭಾಗ್ಯಲಕ್ಷ್ಮಿ ಯೋಜನೆ ನಮ್ಗೆ ಯಾಕಿಲ್ಲ? ಭಾಗ್ಯಲಕ್ಷ್ಮಿ ಯೋಜನೆ ಎರಡೆರಡು ಸಾವಿರ ಕೊಡಕತ್ತೀರಿ ಗೌರ್ಮೆಂಟ್ದವರು, ನಮ್ಗೆ ಯಾಕಿಲ್ಲ? ಒಳ್ಳೆ ಪ್ರಶ್ನೆ ಇದೆ. ಆದ್ರೆ ಸರ್ಕಾರ ಮಟ್ಟದೊಳಗೆ ಇದೇನಾಗ್ಬೇಕು ಅಂದ್ರೆ, ಈ ಮಂಗಳಮುಖಿಯರಿಗೂ ಕೂಡ ಈ ಭಾಗ್ಯಲಕ್ಷ್ಮಿ ಯೋಜನೆ, ಇದು ಯಾವುದು ಗೃಹಲಕ್ಷ್ಮಿ ಯೋಜನೆ ಬರಬೇಕು ಅಂತಕ್ಕಂಥದ್ದು ಆಗ್ಬೇಕಾಗಿತ್ತು ಅಂದ್ರೆ ನಿಮ್ಮಲ್ಲಿ ಸಂಘಟನೆ ಇರಬೇಕು, ಸರ್ಕಾರ ಮಟ್ಟದೊಳಗೆ ನೀವು ಹೋರಾಟ ಮಾಡಬೇಕು. ಅದರೊಳಗೆ ಒಂದು ಆಪ್ಷನ್ ಏನಿರ್ಬೇಕು ಅಂದ್ರೆ, ಈ ಥರ್ಡ್ ಜೆಂಡರ್ ಒಳಗ ಮಂಗಳಮುಖಿಯರನ್ನ ಪರಿಗಣನೆ ಮಾಡಬೇಕು ಅಂತ. ನಿಮ್ಮ ಆಧಾರ್ ಕಾರ್ಡ್ ಕಲ್ಲಪ್ಪ ಅಂತ ಇಟ್ಕೊಂಡಿರ್ತೀರಿ, ನೀವು ಮಂಗಳಮುಖಿಯರಾದ್ಮೇಲೆ ಯಾವುದೋ ಒಂದು ಸ್ತ್ರೀ ಹೆಸರನ್ನ ನೀವು ಕಳ್ ಕರ್ಕೊಳ್ತೀರಿ. ಹಿಂಗ್ ಕರ್ಕೊಂಡಾಗ ಅದು ದಾಖಲಾತಿಯನ್ನ ಕೇಳುತ್ತದೆ ಸರ್ಕಾರ. ಯಾವುದೇ ಒಂದು ಯೋಜನೆಯನ್ನ ಕೊಡಬೇಕಾಗೈತಿ ಅಂದ್ರೆ ದಾಖಲಾತಿ ಮುಖ್ಯ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ ನಿಮ್ಮಲ್ಲಿ, ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಮೊದಲ ಬದಲಾವಣೆಗಳನ್ನ ಮಾಡಿಸ್ಕೊಡ್ರಿ. ಆ ಆಧಾರ್ ಕಾರ್ಡ್ಗಳನ್ನ ಬದಲಾವಣೆ ಮಾಡಿಸ್ಕೋಬೇಕಾಗೈತೆ ಅಂದ್ರೆ ಇಲ್ಲಿ ಹಲವಾರು ಸಮಸ್ಯೆಗಳು. ನಮ್ಮ ಮರಾಠಿಯವರು ಹೇಳಿ, ನಾಳೆ ಒಂದು ಕುಟುಂಬದಲ್ಲಿ ನಾನು ಹುಟ್ಕೊಂಡಿರ್ತೇನೆ, ಆ ಕುಟುಂಬದಲ್ಲಿ ನಾನು ನನಗೂ ಹಕ್ಕು ಬೇಕಾಗೈತಿ ಅಂತಂದ್ರೆ ನಾನು ನನ್ನ ಮೂಲ ಹೆಸರಲ್ಲಿ ಇರಬೇಕು. ನೋಡಿ, ಎಷ್ಟು ಸಮಸ್ಯೆಗಳು ನಿಮ್ಮಲ್ಲೇ ಇದ್ದಾವೆ. ನಾವು ತ್ಯಾಗ ಮಾಡ್ಬೇಕು ಅನಿವಾರ್ಯ. ಯಾವ್ದಾದ್ರು ಒಂದು ಪಡ್ಕೋಬೇಕಾಗೈತೆ ಅಂದ್ರೆ ಮತ್ತೊಂದನ್ನ ನಾವು ತ್ಯಾಗ ಮಾಡ್ಲೇಬೇಕು. ಅದಕ್ಕೆ ಅದು ನಿಮ್ಮ ಸಂಘಟನೆ ಒಳಗೆ ಅದು ಯಾವ ರೀತಿ ಸಾಧಕ ಬಾಧಕಗಳನ್ನ ನೀವು ಚರ್ಚೆ ಮಾಡಿ ಅದನ್ನ ನೀವು ಮುಂದುವರಿಸ್ಕೊಂಡು ಹೋದ್ರಿ ಅಂದ್ರೆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಅದ. ಮತ್ತೆ ಇನ್ನೊಂದು ನಿಮ್ಮ ಬೇಡಿಕೆ, ನಾನು ಚುನಾವಣೆ ಪೂರ್ವದಲ್ಲಿ ಆ ನಾನು ಹೇಳಿದ್ದೆ, ಸೃಷ್ಟಿಗೆ ಹೇಳಿದ್ದೆ, ನಾನು ಕೆಲವೊಂದಿಷ್ಟು ವಿಷಯಗಳನ್ನ ನಾನು ಹೇಳಿದ್ದೆ, ಒತ್ತಾಯ ಮಾಡಬೇಕು ಅಂತ. ಅವ್ರು ಮಾಡಿದ್ರು ಬಿಟ್ಟರು ಗೊತ್ತಿಲ್ಲ ನನಗೆ, ಇವು ಕಾಲ ಮಿಂಚಿಲ್ಲ. ನಿಮಗೆ ಮಣಿ ಸಿಗ್ಬೇಕಾಗೈತಿ ಅಂದ್ರ, ನಿಮಗೆ ಪ್ರತ್ಯೇಕವಾಗಿರ್ತಕ್ಕಂಥ ವಸತಿ ವ್ಯವಸ್ಥೆ ಬೇಕಾಗೈತಿ ಅಂತಂದ್ರ ಪಂಚಾಯತಿ ಅಧಿಕಾರಿಗಳಿಲ್ಲ, ಅವರು ಹೋದ್ರು ಪಂಚಾಯತಿ ಮಟ್ಟದೊಳಗೆ ಏನ್ ಮಣಿ ಆಯ್ಕೆ ಮಾಡ್ತಾರ, ಸಮ್ ಪರ್ಸೆಂಟ್ ಮಂಗಳಮುಖಿಯರಿಗೂ ಕೂಡ ಕೊಡಬೇಕು ಅನ್ನೋದನ್ನ ಪ್ರತಿ ಪಂಚಾಯತಿ ಒಳಗ ಒತ್ತಾಯ ಮಾಡ್ಬೋದು. ಅವ್ರಿಗಾಗಿ ಒಂದಿಷ್ಟು ಮನೆಗಳನ್ನ ಮೀಸಲಿಟ್ಟು ಇಲ್ಲಕ್ಕಂತ ಒಂದು ಕಾಲನಿಯನ್ನ ಮಾಡ್ಕೊಳ್ತೀವಿ ಅಂತಂದ್ರೆ ಅದು ಸರ್ಕಾರ ಮಟ್ಟದೊಳಗೆ ನೀವು ಹೋರಾಟ ಮಾಡಿ, ನೀವು ಶಾಸಕರನ್ನ, ಸ್ಥಳೀಯ ಶಾಸಕರನ್ನ, ಸಂಸದರನ್ನ ಭೇಟಿಯಾಗಿ ನಿಮ್ದೇ ಆಗಿರ್ತಕ್ಕಂಥ ಒಂದು ಕಾಲನಿ ಮಾಡ್ಕೊಳ್ಳೋದಕ್ಕೂ ಅವಕಾಶ. ಈ ರೀತಿ ನೀವು ಮಾಡ್ಕೋಬೇಕಾಗೈತೆ ಅಂದ್ರೆ ಇದಕ್ಕೆ ಬಲವಾಗಿರ್ತಕ್ಕಂಥ ಹೋರಾಟವನ್ನ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ.